ಬೇಲೂರು ತಾಲೂಕಿನ ಕೋಗಿಲಮನೆ ಗ್ರಾಮದಲ್ಲಿ ಅಂಬೇಡ್ಕರ್ ಭಾವಚಿತ್ರ ಇರುವ ಬ್ಯಾನರ್ ಹರಿದು ಹಾಕಿದ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಸ್ವಾಭಿಮಾನ ದಲಿತ ಯುವಕರಿಂದ ಕಿಡಿಗೇಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಲಾಯಿತು ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿಯ ಕೋಗಿಲೆಮನೆ ವೃತ್ತದಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆಗೆ ಹಾಕಲಾಗಿದ್ದ ಬ್ಯಾನರ್ ಅನ್ನ ಮಂಗಳವಾರ ರಾತ್ರಿ ಯಾರೋ ಕಿಡಿಗೇಡಿಗಳು ಹರಿದು ಹಾಕಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ ಕೂಡಲೇ ತಪ್ಪಿತಸ್ಥರನ್ನ ಪತ್ತೆ ಹಚ್ಚಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಬುಧವಾರ ಬೆಳಗ್ಗೆ ಕೋಗಿಲೆಮನೆ ಹಾಗೂ ಕುಶಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬೇಡ್ಕರ್ ಅಭಿಮಾನಿಗಳು ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಅಂಬೇಡ್ಕರ್ ಸ್ವಾಭಿಮಾನಿ ಬಳಗದ ಅಧ್ಯಕ್ಷ ರೇಣುಕುಮಾರ್ ಬೌದ್ ಮಂಗಳವಾರ ಸಮಿತಿಯ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರದೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲಾಗಿತ್ತು ಕಾರ್ಯಕ್ರಮ ಮುಗಿದ ಮೇಲೆ ಮಂಗಳವಾರ ರಾತ್ರಿ ಯಾರೋ ಕಿಡಿಗೇಡಿಗಳು ಸಮಾಜದ ಬೆಳವಣಿಗೆ ಸಹಿಸದೆ ಉದ್ದೇಶಪೂರಕವಾಗಿ ಬಾಬಾ ಸಾಹೇಬರ ಬ್ಯಾನರ್ನ ಹರಿದು ಹಾಕಿ ಅವಮಾನಿಸಿದ್ದಾರೆ ಈ ಘಟನೆಯಲ್ಲಿ ಭಾಗಿಯಾಗಿರುವ ತಪ್ಪಿತಸ್ಥರನ್ನ ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು ನಿನ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಕಾರ್ಯಕ್ರಮ ಮಾಡಿದ್ದ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಭಾವಚಿತ್ರನ ಇವತ್ತು ಎಲ್ಲ ಎಲ್ಲ ಅದಕ್ಕೆ ಈಗೆಲ್ಲ ಹಳದಿ ಎಲ್ಲ ಹಾಕಿದ್ದಾರೆ ಈಗ ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಈಗ ನಿನ್ನೆ ಕಾರ್ಯಕ್ರಮ ಆದ ಸಂದರ್ಭದಲ್ಲಿ ಇದನ್ನೆಲ್ಲ ಏನು ನಿನ್ನೆ ಕಾರ್ಯಕ್ರಮ ನಡೆದಂಥ ಸಂದರ್ಭದಲ್ಲಿ ಈಗ ರಾತ್ರಿ ಹೆಚ್ಚು ಕಮ್ಮಿ ಒಂಬತ್ತು ಹತ್ತು ಗಂಟೆ ಸಂದರ್ಭದಲ್ಲಿ ಇವತ್ತು ಏನೋ ಬಾಬಾ ಸಾಹೇಬ್ರ ಭಾವಚಿತ್ರ ಏನಿತ್ತು ಅದಕ್ಕೆ ಮಾತ್ರ ಇವತ್ತು ಏನು ಏನು ಅವರ ಬೈಕಿನ ಕೀಲಿ ಇವತ್ತು ಅವರು ಬಾಬಾ ಸಾಹೇಬ್ರ ಅಂಬೇಡ್ಕರ್ನ ಅವರ ಭಾವಚಿತ್ರನ ಬರೆದು ಹಾಕಿದ್ದಾರೆ ಯಾಕೆಂತಂದ್ರೆ ಇವತ್ತು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಇವತ್ತು ಒಬ್ಬ ದಲಿತ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿದ್ದಲ್ಲ ಇವತ್ತು ಇಡೀ ಪ್ರತಿ ಒಂದು ಜಾತಿ ಜನಗೂ ಕೂಡ ಇವತ್ತು ಸೀಮಿತವಾಗಿರ್ತಕ್ಕಂಥ ಇವತ್ತು ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ರ ಅಂಬೇಡ್ಕರ್ ನಾವೀಗ ಸಂಕಷ್ಟ ಕೊಡ್ತಿದ್ದೀವಿ ಅದ್ರ ಮುಖಾಂತರ ಈಗ ಯಾರ ಯಾರು ಅಂತ ಈಗ ಯಾ ಈಗ ಅದು ಈಗ ಈಗ ಪೊಲೀಸ್ ಇಲಾಖೆ ಈಗ ಅದನ್ನು ಗಮನ ಹರಿಸಬೇಕೀಗ ಯಾರು ಅಂತ ನಮಗೆ ಗೊತ್ತಿಲ್ಲ ಈಗ ಅದನ್ನು ಸರಿಯಾದ ತನಿಖೆ ಈಗ ನಮ್ಮ ಆರಕ್ಷಕ ಠಾಣೆಯವರು ಅರಹಳ್ಳಿ ಪೊಲೀಸರು ಅವ್ರಿಗೆ ಸಬ್ಇನ್ಸ್ಪೆಕ್ಟ್ ಈಗ ಅವ್ರು ಗಮನ ತರ್ತಿದೀವಿ ಈಗ ಕಂಪ್ಲೇಟೆ ಕೊಡ್ತಿದ್ದೀಗ ಕೊಡೋಕೊಳ್ತಿದ್ದೀವಿ ಈಗ ಅವ್ರೀಗ ಅದ್ರ ಬಗ್ಗೆ ತನಿಖೆ ಈಗ ಆಮೇಲೆ ಏನು ಕಿಡಿಗಡಿಗಳು ಏನು ಈಗ ಈ ಭಾವಚಿತ್ರನ ಇವತ್ತು ಏನು ಇವತ್ತು ಎಲ್ಲ ಹೊರದ ಆಯ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಮನ ಮಾಡಿದ್ದಾರೆ ಇವತ್ತು ಅದ್ರ ಬಗ್ಗೆ ಇವತ್ತು ನಮ್ಮ ಅರಚ ಅರಳ್ಳಿ ಪೊಲೀಸ್ ಠಾಣೆ ಇವತ್ತು ಏನು ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ ಅದ್ರ ಬಗ್ಗೆ ತಕ್ಕ ತನಿಖೆ ಅವರಿಗೆ ತಕ್ಕದ್ದು ಶಿಕ್ಷೆ ಕೊಡಿಸ್ಬೇಕು ಅಂತ ಅಂದ್ಕೊಂಡು ನಾನು ತಮ್ಮ ಮೂಲಕ ನಾನು ಇವತ್ತು ಪತ್ರಕರ್ತರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ ನಾನು ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ